ಹಾಂ.
ಶ್ರೀಧರ್ ನಾಯಕ್ ಅಣ್ಣಾರು ಮಾತಾಡೋದು?
ಹೌದು.
ಆರಾಮಿದ್ದೀರ ಅಣ್ಣಾರ?
ಹ್ಞೂ.
ಹಲೋ.
ಅಡ್ಮಿಟ್ ಆಗಿದ್ದೀನಿ.
ಹಲೋ ಅಣ್ಣ, ಯಾವ ಆಸ್ಪತ್ರೆ ಅಡ್ಮಿಟ್ ಆಗಿರೋದು?
ಹೆಬ್ಬಾಳ.
ಹೆಬ್ಬಾಳ ಅಣ್ಣ, ಯಾವ ಆಸ್ಪತ್ರೆ?
ಬ್ಯಾಪಿಸ್ಟ್.
ಹೌದಣ್ಣ.
ಹಾಂ.
ಈಗ ನಾನು ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷರಣ್ಣ ಮಾತಾಡೋದು, ಮಹೇಶ್ ದಳವಾಯಿ ಅಂತ ಒಂದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿಂದ.
ಹಾಂ.
ನಿಮ್ಮದು ಫೇಸ್ಬುಕ್ ಎಲ್ಲ ನೋಡಿದ್ರಣ್ಣ, ನೀವು ಯಾವ ಸೀರಿಯಲ್ಲು ಸಿನಿಮಾ ಮಾಡಿದ್ರಣ್ಣ?
ಹಾಂ. ಮಾತಾಡೋಕ್ಕಾಗೋದಿಲ್ಲರಿಪ್ಪ.
ಯಾವ್ದಣ್ಣ?
ಸುಸ್ತಾಗೈತ್ರಿ, ಸುಸ್ತಾಗೈತೆ, ಮಾತಾಡೋಕ್ಕಾಗಲ್ಲ ನನಗೆ.
ಅದ ನಮ್ಮ ಎಲ್ಲರಿಗೂ ಇದಕ್ಕೆ ಗ್ರೂಪಿಗೆ ನಿಮ್ದೊಂದು ಫೋಟೋಸ್ ಇದನ್ನು ಕಳಿಸ್ಬೇಕಣ್ಣ, ಅದಕ್ಕೆ.
ಹಾಂ. ಕಳಿಸ್ರಿಪ್ಪ.
ನಿಮ್ಮ ನಮ್ಮ ಕಡೆದು ಎಷ್ಟಾಗತ್ತೆ ನಾವು ಹೆಲ್ಪ್ ಮಾಡ್ತೀವಿ.
ಹಾಂ. ಹಾಂ. ಹಾಂ.
ಈಗ ನಿಮ್ಮದು ಸೀರಿಯಲ್ ಯಾವ್ದು ಅಣ್ಣ ಅಂದ್ರೆ ಸೀರಿಯಲ್ಲು ಸೀರಿಯಲ್ ಮಾಡಿದ್ದು?
ನನ್ನ ಫೇಸ್ಬುಕ್ ನೋಡ್ರಿಪ್ಪ, ಶ್ರೀಧರ್ ನಾಯಕ್ ಅಂತ.
ಹೌದಣ್ಣ.
Shridhara, S R I D H R A N A I K.
ಹಾಂ ಹಾಂ. ಹಾಂ ಹಾಂ.
Shridhara Instagram ನೋಡ್ರಿ, ನಂಗೆ ಆಗುದಿಲ್ರಿ.
ಭಾಳ ತ್ರಾಸ ಐತಣ್ಣ. ಹಾಂ ಹಾಂ. ಅದಣ್ಣ, ಈಗ ನಿಮ್ಗೆ ಸಂಬಂಧಪಟ್ಟರೆ ಯಾರೋ ಬಂದು ನೋಡೋಗಿದ್ರಲ್ಲ, ಒಂದು ಸ್ವಲ್ಪ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿದ್ರೆ ನಮಗೆ ಅನುಕೂಲ ಆಕತ್ತು.
ಇಲ್ಲ.
ಹಾಂ.
ಫೇಸ್ಬುಕ್ ನೋಡ್ರಿಪ್ಪ.
ಅಲ್ಲಣ್ಣ, ಅಲ್ಲಿ ಜೊತೆಗೆ ಯಾರದಾರ ನಿಮ್ಮ ಜೊತೆಗೆ ಈಗ?
ಅದೇ ಅಮ್ಮ ಹೊರ್ಗಡೆ ಹೋಗೋರಿ.
ಅಮ್ಮರ ಜೊತೆಗೆ ಮಾತಾಡಿದ್ನ ಬೆಳಗ್ಗೆ.
ಹಾಂ.
ಪಾಪ ನಾವು ಉಡುಪಿ ಚಿಕ್ಕಮಂಗ್ಳೂರು ಕಣ್ರಿ, ಹೆಲ್ಪ್ ಮಾಡಿರಿ, ನನ್ನ ಮಗನಿಗೆ ಭಾಳ ಸೀರಿಯಸ್ ಇದೆ ಅಂದ್ರೆ ಅಮ್ಮರು.
ಹಾಂ ಹಾಂ.
ಖಂಡಿತ ಅಣ್ಣ, ಧೈರ್ಯವಾಗಿರೋಣ, ಆರಾಮಾಗುತ್ತೆ.
ಹಾಂ.
ಒಬ್ಬ ಕಲಾವಿದರಿಗೆ ಈ ಥರ ಸಂಕಷ್ಟದಲ್ಲಿದ್ದಾರೆ ಅಂದರೆ ನಮ್ಮ ಕರ್ನಾಟಕ ಜನತೆ ದಯಮಾಡಿ ಸಹಾಯ ಮಾಡೋಕೆ ನಾವು ಸಪೋರ್ಟ್ ಮಾಡ್ತೀವಿ.
ಹಾಂ. ಹಾಂ.
ಈಗ ಲಕ್ಷಾಂತರ ಜನಗಳು ಅಭಿಮಾನಿಗಳು ಅದಾರೆ, ಯಾಕೆ ಹೆದರ್ತೀರಾ?
ಹಾಂ.
ಧೈರ್ಯವಾಗಿರೋಣ, ಚೆನ್ನಾಗಿ ಊಟ ಮಾಡಿರಿ.
ಹಾಂ.
ಅದ ನಿಮ್ಮದು ನನಗೆ ಸೀರಿಯಲ್ ಇದ್ರದ್ದು ಗೊತ್ತಾಗ್ತಾ ಇಲ್ಲ ಅದಕ್ಕೆ.
ಅದ್ರೊಳಗೆ ನೋಡಿ.
ಹಾಂ.
ಫೇಸ್ಬುಕ್ಕಲ್ಲಿ ನೋಡಿರಿ.
ಶ್ರೀಧರ್ ನಾಯ್ಕ್ ಅಂತಂದ?
ಹಾಂ, ಎನ್ ಎ ಐ ಕೆ.
ಹ್ಞೂ ಹ್ಞೂ.
ಹ್ಞೂ.
ಆಯ್ತಣ್ಣ, ಓಕೆ.
ಹಾಂ.